Praise the Lord. ದೇವರ ಅತಿ ಪರಿಶುದ್ಧವಾದಂಥ ನಾಮಕ್ಕೆ ಸ್ತೋತ್ರವುಂಟಾಗಲಿ. ನಮ್ಮ ದೇವರು ಒಳ್ಳೆಯವನು, ಒಳ್ಳೆಯದನ್ನೇ ಮಾಡುವವನಾಗಿದ್ದಾರೆ ಪ್ರಿಯರೇ. ಈ ದಿನದ ವಾಕ್ಯವನ್ನ ನಾವು ನೋಡಿಕೊಳ್ಳೋಣ. 1 ಕೊರಿಂಥದವರಿಗೆ 1ನೇ ಅಧ್ಯಾಯ ಅದರ 28 ಮತ್ತು 29ನೇ ವಚನವನ್ನ ನಾವು ಓದಿಕೊಳ್ಳೋಣ. ದೇವರು ಈ ಲೋಕದ ಕುಲಹೀನರನ್ನ, ಅಸಡ್ಡೆಯಾದವರನ್ನ ಆರಿಸಿಕೊಂಡದಲ್ಲದೆ ಗಣ್ಯರನ್ನು ಇಲ್ಲದಂತೆ ಮಾಡುವುದಕ್ಕಾಗಿ ಗಣನೆಗೆ ಬಾರದವರನ್ನ ಆರಿಸಿಕೊಂಡಿದ್ದಾನೆ. ಹೀಗಿರಲು ದೇವರ ಮುಂದೆ ಹೊಗಳಿಕೊಳ್ಳುವುದಕ್ಕೆ ಯಾರಿಗೂ ಆಸ್ಪದವಿಲ್ಲ. ಪ್ರೀತಿಯ ದೇವಜನರೇ, ದೇವರು ನಮ್ಮನ್ನು ಕರೆದಾಗ ನಾವು ಎಂಥವರಾಗಿದ್ದೇವೆ ಎಂಬುದಾಗಿ ಆಲೋಚಿಸಿಕೊಳ್ಳೋಣ. ಈ ಲೋಕದಲ್ಲಿ ನಾವು ಬಲಹೀನರಾಗಿರಬಹುದು, ಅಸಾಮರ್ಥ್ಯವುಳ್ಳವರಾಗಿರಬಹುದು, ನಮ್ಮ ಬಳಿ ಹಣ ಆಸ್ತಿ ಪಾಸ್ತಿ ಇಲ್ಲದೇ ಇರಬಹುದು, ನಾವು ಬಲಿಷ್ಠರಾಗದೇ ಇರಬಹುದು, ಅಥವಾ ನಾವು ಜ್ಞಾನಿಗಳಾಗಿರದೇ ಇರಬಹುದು. ಪ್ರೀತಿಯ ದೇವಜನರೇ, ದೇವರು ಜ್ಞಾನಿಗಳನ್ನ ನಾಚಿಕೆ ಪಡಿಸುವುದಕ್ಕೋಸ್ಕರವಾಗಿ ಈ ಲೋಕದ ಅಜ್ಞಾನಿಗಳನ್ನ ಆರಿಸಿಕೊಂಡಿದ್ದಾನೆ ಪ್ರಿಯರೇ. ನನ್ನ ದೇವರು ಬಲಿಷ್ಠರನ್ನ ಅವಮಾನ ಪಡಿಸುವುದಕ್ಕೋಸ್ಕರವಾಗಿ ಬಲಹೀನರನ್ನ, ಅಸಡ್ಡೆಗೆ ಒಳಗಾದವರನ್ನ, ಯಾರ ಲೆಕ್ಕದಲ್ಲಿ ಇಲ್ಲದವರನ್ನ ಆರಿಸಿಕೊಂಡಿದ್ದಾನೆ ಪ್ರಿಯರೇ. ಇವತ್ತು ನಮ್ಮಲ್ಲಿ ಅನೇಕರು ಯೋಚಿಸುತ್ತಿರಬಹುದು, ನಾನು ಬಲಹೀನಳಾಗಿದ್ದೇನೆ, ಬಲಹೀನನಾಗಿದ್ದೇನೆ ಎಂಬುದಾಗಿ, ನಾನು ಸಾಮರ್ಥ್ಯವುಳ್ಳವಳಲ್ಲ, ನನ್ನ ಬಳಿ ಹಣ ಆಸ್ತಿ ಪದವಿ ಇಲ್ಲ, ನನ್ನಲ್ಲಿ ಜ್ಞಾನವಿಲ್ಲ, ನಾನು ಬಲಹೀನಳಾಗಿದ್ದೇನೆ ಎಂಬುದಾಗಿ ಇವತ್ತು ಅನೇಕರು ಯೋಚಿಸುತ್ತಿರಬಹುದು ಪ್ರೀತಿಯ ದೇವಜನರೇ. ಆದರೆ ಹಿಗ್ಗಿಕೊಳ್ಳುವವರ ಮುಂದೆ, ಜ್ಞಾನಿಗಳ ಮುಂದೆ, ಅಧಿಕಾರಿಗಳ ಮುಂದೆ, ಬಲಿಷ್ಠರ ಮುಂದೆ ನಿಮ್ಮನ್ನ ಆರಿಸಿ ತೆಗೆದುಕೊಂಡಿದ್ದಾನೆ. ಅಂಥವರ ಮುಂದೆ ದೇವರು ನಿಮ್ಮನ್ನ ಉಪಯೋಗಕ್ಕೆ ತರುವವನಾಗಿದ್ದಾನೆ ಪ್ರಿಯರೇ. ಇವತ್ತು ಈ ಲೋಕದ ಜನರು ಎಲ್ಲವನ್ನ ಹೊಂದಿಕೊಂಡವರು ಅವರು ಮರೆತು ಬಿಟ್ಟಿದ್ದಾರೆ. ನಾವು ದೇವರಲ್ಲಿ ಒಳಗಾಗಿರುವುದಕ್ಕೋಸ್ಕರವಾಗಿಯೇ ದೇವರು ಈ ಎಲ್ಲವನ್ನ ನಮಗೆ ಕೊಟ್ಟಿದ್ದಾನೆ ಎಂಬುದಾಗಿ ಅವರು ಮರೆತು ಬಿಟ್ಟಿದ್ದಾರೆ ಪ್ರಿಯರೇ. ಆದರೆ ನಾವು ತಿಳಿದುಕೊಳ್ಳುವಂಥ ವಿಚಾರವೇನೆಂದರೆ, ಮೊಟ್ಟ ಮೊದಲನೇದಾಗಿ ನಾವು ಕ್ರಿಸ್ತನಲ್ಲಿರುವುದಾಗಿಯೇ ದೇವರು ನಮಗೆ ಎಲ್ಲವನ್ನ ಕೊಟ್ಟಿದ್ದಾನೆ ಎಂಬುದಾಗಿ. ಪ್ರೀತಿಯ ದೇವಜನರೇ, ನಮ್ಮನ್ನ ದೇವರು ಆರಿಸಿಕೊಂಡಿರುವಾಗ ನಾವು ಈ ಲೋಕದ ಹಿಂದೆ ಓಡುವವರಾಗದೆ ದೇವರ ಹಿಂದೆ ಓಡುವವರಾಗಬೇಕು ಪ್ರಿಯರೇ. ಹಣದ ಹಿಂದೆ ಓಡುವವರಾಗದಂತೆ ನಾವು ದೇವರ ಹಿಂದೆ ಓಡುವವರಾಗಬೇಕು. ಈ ಲೋಕದ ಮನುಷ್ಯರ ಹಿಂದೆ ಓಡುವವರಾಗದಂತೆ ಮೊಟ್ಟ ಮೊದಲನೇದಾಗಿ ನಾವು ದೇವರನ್ನ ಎದುರುಗೊಳ್ಳುವವರಾಗಬೇಕು ಪ್ರಿಯರೇ. ನಮ್ಮನ್ನ ನಾವು ಹೆಚ್ಚಿಸಿಕೊಳ್ಳದಂತೆ, ನಮ್ಮನ್ನ ನಾವು ಹಿಗ್ಗಿಸಿಕೊಳ್ಳದಂತೆ, ಅಥವಾ ನಮ್ಮನ್ನ ನಾವು ಒಂದು ಗರ್ವದಿಂದ ನಾವು ಹೆಚ್ಚಿಸಿಕೊಳ್ಳದಂತೆ ನಾವೇನು ಮಾಡಬೇಕು? ದೇವರಲ್ಲಿ ಹೆಚ್ಚಳ ಪಡುವವರಾಗಬೇಕು ಹೊರತು, ದೇವರ ನಾಮವನ್ನು ಹೆಚ್ಚಳ ಪಡಿಸುವವರಾಗಬೇಕು ಹೊರತು ನಮ್ಮನ್ನ ನಾವೇನು ಮಾಡಬೇಕು? ಹೆಚ್ಚಿಸಿಕೊಳ್ಳಬಾರದು ಪ್ರಿಯರೇ. ಈ ವಾಕ್ಯದ ಮುಖಾಂತರವಾಗಿ ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ, ನಿಮ್ಮೊಂದಿಗಿರಲಿ. ಆಮೇನ್.